ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನಿವತ್ತು ನಿಮ್ಮ ಜೊತೆ ತಂದಿರೋ ರೆಸಿಪಿ ಏನಪ್ಪ ಅಂದರೆ, ಜೋಳದ ರೊಟ್ಟಿ ಜೊತೆ ಕಾಳು ಚಟ್ನಿಗಳು ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೊಂದ್ಸರಿ ಮಾಡಿ ನೋಡಿ, ತಿಂದು, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಹೇಗಿತ್ತು ಅನ್ನೋದು ಮಾತ್ರ ತಿಳಿಸೋದು ಮರಿಬೇಡಿ. ಓಕೆ, ನಾನು 1¼ ಲೋಟದಷ್ಟು ನೀರು ತೊಗೊಂಡಿದ್ದೀನಿ ಒಂದು ಪ್ಯಾನ್ಗೆ. ಹಾಗೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೊಂಡ್ಬಿಟ್ಟು ನೀರು ಕುದಿ ಬರಲಿಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಯಾವ ಲೋಟದಲ್ಲಿ ನೀರು ತೊಗೊಂಡಿದ್ವಿ ಅದೇ ಲೋಟದಲ್ಲಿ ಎಷ್ಟು ನೀರು ತೊಗೊಂಡಿದ್ದೀವಿ ಅಷ್ಟೇ ಪ್ರಮಾಣದಷ್ಟು ಹಿಟ್ಟನ್ನು ಅದಕ್ಕೆ ಹಾಕಬೇಕು. ಹಾಕ್ತಾಯಿದ್ದೀನಿ ನೋಡಿ, 1¼ ಲೋಟಕ್ಕೆ 1¼ ಲೋಟ ಹಿಟ್ಟನ್ನೇ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿ ಬರ್ಲಿಕ್ಕೆ ಬಿಡಿ. ಕುದಿ ಬರಬೇಕು ಅಂದರೆ ಲೋ ಫ್ಲೇಮ್ ಏನು ಮಾಡಬೇಕಂತೇನಿಲ್ಲ, ಹೈ ಫ್ಲೇಮಲ್ಲೇ ಒಂದು 3 ನಿಮಿಷ ಆದ್ರೂ ಅದು ಕುದಿ ಬರಬೇಕು. ಕುದಿ ಬಂದಮೇಲೆ ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಸ್ವಲ್ಪ ಹಾರಲಿ, ಹಾರೋವರೆಗೂ ಈ ಥರ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊತಾ ಬನ್ನಿ. ಅದು ಗೊತ್ತಾಗುತ್ತೆ ನಿಮಗೆ, ಫುಲ್ಲು ಅದರಲ್ಲಿ ಮಿಕ್ಸ್ ಆಗಿಬಿಟ್ಟು ಈ ಥರ ಬರುತ್ತೆ. ಉದುದ್ರಾಗ ಉದುದ್ರಾಗ ಏನು ಅನ್ಸಲ್ಲ, ಹಂಗೆ ಅಂಟ್ಕೊಂಡು ಅಂಟ್ಕೊಂಡಿದ್ದಂಗಿರುತ್ತೆ. ಆದರೆ ಅದರಿಂದ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿರುತ್ತೆ. ಯಾವುದೇ ಥರ ಗಂಟು ಕೂಡ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಿದಾದಮೇಲೆ ನೀವೊಂದು ಪಾತ್ರೆಗೆ, ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಅಗಲ ಇರೋಂಥ ಪಾತ್ರೆಗೆ. ಯಾಕಂದರೆ ಅದು ನೀಟಾಗಿ ನಾದಬೇಕು. ನಾದಿದ ಮೇಲೇ ಚಪಾತಿ ಹಿಟ್ಟು ಥರ ಚೆನ್ನಾಗಿ ನಾದಬೇಕು, ಆವಾಗಲೇ ರೊಟ್ಟಿ ತುಂಬ ಚೆನ್ನಾಗಿ ಬರೋಕ್ಕೆ ಸಾಧ್ಯ. ಅದಕ್ಕೆ ನಾನೆಲ್ಲ ಏನಿತ್ತು ಪಾತ್ರೆದು ಅದನ್ನೆಲ್ಲ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಶಿಫ್ಟ್ ಮಾಡಿಕೊಂಡು ನೀಟಾಗಿ ನಾದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಾದಬೇಕಾರಂತೂ ತುಂಬ ಟೈಮ್ ತಗೊಳುತ್ತೆ. ಎಷ್ಟು ಆಗುತ್ತೆ ಅಷ್ಟು ಚೆನ್ನಾಗಿ ನಾದಿದ್ರೇ ಚಪಾತಿ ಥರನೇ ಚೆನ್ನಾಗಿ ಬರುತ್ತೆ ಇದು. ಬೇಕಿದ್ದರೆ ನೋಡಿ, ನಾನು ಮಾಡ್ತಿದ್ದೀನಲ್ಲ, ನಿಮಗೆ ಎಲ್ಲೂ ಕೂಡ ಯಾವುದೇ ಇದು ಕೂಡ ಸ್ಕಿಪ್ ಮಾಡಿಲ್ಲ, ಆ ಥರನೇ ಮಾಡಿದ್ದೀನಿ ನೋಡಿ. ಸಖತ್ತಾಗಿ ನಾದ್ಕೊಂತ ಬನ್ನಿ. ಅಂದರೆ ತುಂಬ ಟೈಮ್ ತಗೊಳುತ್ತೆ, ಹಾಗೆ ಕೈಯು ತುಂಬ ನೋವು ಬರುತ್ತೆ. ಅದಕ್ಕೆ ನೋಡಿ ನೀಟಾಗಿ ನಾದಬೇಕು. ನೋಡಿ ಎಷ್ಟು ಚೆನ್ನಾಗಿ ನಾದ್ತೀರಾ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನೀವು ನಾದೋದೇನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ರೊಟ್ಟಿ ಫುಲ್ ಅರ್ಧರ್ಧ ಹೋಗುತ್ತೆ, ಅದು ನೀಟಾಗಂತೂ ಚೆನ್ನಾಗಿ ಬರೋದೇ ಇಲ್ಲ, ಆ ಥರ ಆಗೋಗುತ್ತೆ, ಫುಲ್ ದಪ್ಪ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎಷ್ಟು ನಾದಕ್ಕಾಗುತ್ತೆ ಅಷ್ಟು ನಾದ್ಕೊಳ್ಳಿ. ಆಮೇಲೆ ನಿಮಗೆ ಯಾವ ಸೈಜ್ ಬೇಕೋ ಆ ಥರ ಸೈಜ್ ಉಂಡೆ ಮಾಡ್ಕೊಂಡಾದಮೇಲೆ ಅದನ್ನು ಮತ್ತೆ ನಾದ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಹಾಗಾಗಿ ನೋಡಿ ನಾನು ಎಷ್ಟು ನಾದ್ತಾ ಇದ್ದೀನಿ ಅಂತ ಅಂದರೆ ಅದು ಒಳ್ಳೆ ಬಬಲ್ ಗಮ್ ಥರ ಫುಲ್ಲು ಎಳೆದ್ರೇ ಎಲಾಸ್ಟಿಕ್ ಥರ ಬರ್ತಾ ಹೋಗುತ್ತೆ. ಆ ಟೈಪ್ ಆಗೋವರೆಗೂ ನಾದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಕೂಡ ಹಂಗೇನೆ ನೋಡಿ ನಾದ್ಕೊಂತ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಅದು ನಾದ್ತಾ ಇರಬೇಕಾದ್ರೆ ಫುಲ್ಲು ಈಗ ಆಗಿದೆ ಅಂತ. ಆ ಥರ ನಾದಿದ್ದಾದಮೇಲೆ ಒಂದು 2-3 ನಿಮಿಷ ಅದನ್ನು ಮುಚ್ಚಿಟ್ಬಿಡಿ, ಅದು ಹಂಗೆ ಹಿಟ್ಟಿರಲಿ. ಹಿಟ್ಟು ಇದ್ದಾಗಲೇ ನೀವೇನಾದರೂ ಬೇರೆ ಕೆಲಸ ಇದ್ದರೆ ಮುಗಿಸ್ಕೊಂಬಿಟ್ಟು ಮತ್ತೆ ಬನ್ನಿ. ಮತ್ತೆ ಬಂದು ಸ್ಟಾರ್ಟ್ ಮಾಡಿದ್ರೆ ಈ ಥರ ನಿಮಗೆ ಎಷ್ಟು ದಪ್ಪ ಬೇಕು ನೋಡಿ, ಒಂದು ಚಿಕ್ಕ ಉಂಡೆ ಸಾಕು, ಒಂದು ನಿಂಬೆಹಣ್ಣಿನಷ್ಟು ದಪ್ಪ ಬಂದ್ರೂ ಸಾಕು, ಸಖತ್ತು ಚೆನ್ನಾಗಿ ಬರುತ್ತೆ. ಅಷ್ಟು ಬೇಕು ಅಂದರೆ ಮತ್ತೆ ಆ ಉಂಡೆ ತೊಗೊಂಡು ಅದನ್ನು ಸ್ವಲ್ಪ ನಾದ್ಕೊಳ್ಳಿ. ಆವಾಗಲೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ನಾದಿದ್ದೀನಿ ಅಂತ.
ಅಷ್ಟು ಚೆನ್ನಾಗಿ ಕಾಣಿಸ್ತಾನೂ ಇದೆ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ಏನು ಡಿಫ್ರೆನ್ಸ್ ಅಂದರೆ ಫಸ್ಟಿಗೆ ಇದ್ದಿದ್ದ ಹಿಟ್ಟಿಗೂ ಈಗಿರೋ ಹಿಟ್ಟಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ನೀವು ಎಷ್ಟು ನಾದಕ್ಕಾಗುತ್ತೆ ಅಷ್ಟು ನಾದ್ಕೊಳ್ಳಿ, ಅಷ್ಟೇ ಚೆನ್ನಾಗಿ ರೊಟ್ಟಿ ಕೂಡ ಬರುತ್ತೆ. ನಾದಿದ ಮೇಲೆ ಉಂಡೆ ತೊಗೊಂಡು ಯಾವ ಸೈಜು ಸ್ವಲ್ಪ ಅಗಲ ಮಾಡ್ಕೊಂಬಿಟ್ಟು ಹಿಟ್ಟು ಹಾಕ್ಕೊಳ್ಳಿ. ಹಿಟ್ಟಿನ ಸಹಾಯದಿಂದ ಸ್ವಲ್ಪ ಕೈಯಲ್ಲೇ ಒಂದು 2-3 ಸರಿ ತೊಟ್ಕೊಳ್ಳಿ, ಎಷ್ಟಾಗುತ್ತೆ ಅಷ್ಟು ಅಗಲ ಬರೋ ಥರ ತೊಟ್ಕೊಳ್ಳಿ. ತೊಟ್ಕೊಂಡಾದಮೇಲೆ ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸ್ಕೊಂತ ಬಂದರೆ ತುಂಬ ಚೆನ್ನಾಗಿ ಬಂದಿರುತ್ತೆ ನೋಡಿ. ಈ ಥರ ಯಾವ ಥರ ಬೇಕೋ ಆ ಥರ. ಮತ್ತು ಎಡ್ಜನ್ನು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಲಟ್ಟಿಸ್ಕೊಂಡ್ರೆ ಎಡ್ಜು ಕೂಡ ಎಲ್ಲೂ ಒಡೆದೋಗಲ್ಲ, ಆ ಥರನೇ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ನೀಟಾಗಿ ನಿಧಾನಕ್ಕೆ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೋಬೇಕಾದ್ರೆ ಪ್ರೆಷರಿಂದ, ಹೈ ಪ್ರೆಷರಿಂದ ಲಟ್ಟಿಸ್ಕೋಬೇಡಿ ಚಪಾತಿ ಥರ, ಇದು ಬೇಗ ಬೇಗ ಕಿತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಸ್ಮೂತಾಗಿ ಲಟ್ಟಿಸಿದಷ್ಟು ರೊಟ್ಟಿ ಚೆನ್ನಾಗಿ ಬರುತ್ತೆ. ನಿಮಗೆ ಎಷ್ಟು ರೌಂಡ್ ಬೇಕೋ ಅಷ್ಟು ರೌಂಡು, ಎಷ್ಟು ತೆಳು ಬೇಕೋ ಅಷ್ಟು ತೆಳು ಲಟ್ಟಿಸ್ಕೊಂತ ಬನ್ನಿ, ತುಂಬಾ ಚೆನ್ನಾಗಿ ಬರುತ್ತೆ ಇದು ಜೋಳದ ರೊಟ್ಟಿ. ಇದನ್ನು ಒಂದು ಸರಿ ಮಾಡ್ಕೊಂಡು ತಿಂದರೆ ನೀವು ಯಾವ ಚಪಾತಿನೂ ಕೇಳಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಒಂದು ಸರಿ ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಅದಾದಮೇಲೆ ನಾನು ಆಗಲೇ ಒಲೆಗೆ ಒಂದು ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೆ. ಹಂಚು ಚೆನ್ನಾಗಿ ಕಾಯ್ದಿದೆ ಅಂದರೆ ನಾವು ಏನು ಜೋಳದ ರೊಟ್ಟಿ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ಆವಾಗಲೇ ಹಂಚು ಕಾಯ್ಲಿಕ್ಕೆ ಇಟ್ಬಿಡಿ. ಸ್ವಲ್ಪ ಹಂಚು ಚೆನ್ನಾಗಿ ಕಾಯ್ಕೊಂಡಿರಲಿ. ಕಾಯ್ದಿದ್ದಾದಮೇಲೆ ಈ ಥರ ರೊಟ್ಟಿ ತೆಗೆದ್ಬಿಟ್ಟು ಹಾಕಿ. ರೊಟ್ಟಿ ತೆಗೆದು ಹಾಕಿದ್ಮೇಲೆ ಒಂದು ಸೈಡು ಯಾವ ಸೈಡ್ ಹಿಟ್ಟಾಗಿರುತ್ತೆ ಅದು ಮೇಲ್ಭಾಗ ಬರಬೇಕು, ಆ ಥರ ನೋಡಿ ಹಾಕಿ ಆ ಹಿಟ್ಟಾಗಿರೋ ಭಾಗಕ್ಕೆ ಸ್ವಲ್ಪ ನೀರು, ಕಾಟನ್ ಬಟ್ಟೆ ಸಹಾಯದಿಂದ ನೀರು ಹಚ್ಚಿ, ನೀರು ಹಚ್ಬಿಟ್ಟು ಅದನ್ನು ತಿರುಗಿಸಿ ಮಗ್ಚಾಕಿ. ಅವಾಗ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ನೀವೇ ನೋಡಿ. ನೋಡಿ ಎಲ್ಲೂ ಕೂಡ ಏನೂ ಸೀದೋಗಿಲ್ಲ, ಅಷ್ಟು ಸಖತ್ತಾಗಿ ಬಂದಿದೆ. ಇದಾದಮೇಲೆ ಒಂದು ಸ್ವಲ್ಪ ಮೊಸರಿತ್ತು ಅಂತೇಳ್ಬಿಟ್ಟು ಬೆಣ್ಣೆ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಅದಕ್ಕೆ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಸ್ವಲ್ಪ ಬೆಣ್ಣೆ ಮಾಡ್ಕೊಂಡ್ವಿ. ರೊಟ್ಟಿಗೆ ಬೆಣ್ಣೆ ಇದ್ದರೆ ಸಖತ್ತಾಗಿರುತ್ತೆ, ಅದಕ್ಕೋಸ್ಕರನ ಬೆಣ್ಣೆ ಮಾಡ್ಕೊಂಡ್ವಿ. ರೊಟ್ಟಿ ಆಯಿತು, ಬೆಣ್ಣೆ ಆಯಿತು. ನೆಕ್ಸ್ಟ್ ಏನು ಅಂದರೆ ನಾನು ಮಿಕ್ಸ್ಡ್ ಕಾಳು ಹಾಕ್ಬಿಟ್ಟು ಒಂದು ಚಟ್ನಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಕಡಲೆಕಾಳು ಒಂದು 3 ಸ್ಪೂನು, ಹಾಗೆ 1.5 ಸ್ಪೂನಷ್ಟು ಹುರುಳಿಕಾಳು, ಹಾಗೆ ಒಂದೇ ಒಂದು ಸ್ಪೂನಷ್ಟು ಹಸಿ ಶೇಂಗಾ ಹಾಕ್ಬಿಟ್ಟು ನಾನು ಇದನ್ನು ಫ್ರೈ ಮಾಡ್ಕೊತೀನಿ. ನೀಟಾಗಿ ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಅದು ಎಷ್ಟಾಗುತ್ತೆ ಅಷ್ಟು, ಅಂದರೆ ಗೊತ್ತಾಗುತ್ತಲ್ಲ ಇದು ಫ್ರೈ ಆಗಿದೆ ಅಂತ, ಆ ರೇಂಜಿಗೆ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಕಟ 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 ಅಂತ ಬರುತ್ತೆ. ಮತ್ತು ಒಂದು ಕಾಳನ್ನ ತಿಂದು ನೋಡಿ, ಕಡಲೆಕಾಳು ಸ್ವಲ್ಪ ಮೆತ್ತಗಾಗಿರುತ್ತೆ, ಆವಾಗ ಫ್ರೈ ಆಗಿದೆ ಅಂತ. ಇದನ್ನು ಫ್ರೈ ಆದಮೇಲೆ ತೆಗೆದುಬಿಟ್ಟು ಒಂದು ಜಾರಿಗೆ ಶಿಫ್ಟ್ ಮಾಡ್ಕೊತಿದ್ದೀನಿ. ಇದ್ರದ್ದು ಚಟ್ನಿ ಮಾಡ್ಕೊಳ್ಳೋದು ಹೇಗಪ್ಪ ಅಂತೇಳಿದರೆ, ಈ ಥರ ಕಾಳೆಲ್ಲ ಮಿಕ್ಸಿಗೆ ಎಷ್ಟು ಬೇಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಕಾಲು ಸ್ಪೂನಷ್ಟು ಅಂದರೆ ಒಂದು ಚಿಕ್ಕ ಪೀಸಷ್ಟು ಒಂದು ಶುಂಠಿ ಹಾಕಿ, ಹಾಗೆ ಒಂದು 3ರಿಂದ 4 ಇಕ್ಲು ಬೆಳ್ಳುಳ್ಳಿ ಹಾಕಿ, ಹಾಗೆ ಎಷ್ಟು ನೋಡ್ಕೊಳ್ಳಿ ಖಾರ, ನೀವು ಎಷ್ಟು ಪ್ರಮಾಣ ತಗೊಂಡಿರ್ತೀರ ಅಷ್ಟು ಪ್ರಮಾಣಕ್ಕೆ ಸರಿ ಹೋಗಂಗೆ ಖಾರ ಹಾಕ್ಬಿಡಿ. ಖಾರ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ರುಬ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಇಷ್ಟು ರುಬ್ಬಿದ್ರೇ ಒಂದು ಒಳ್ಳೆ ಚಟ್ನಿ ರೆಡಿ ಆಗುತ್ತೆ. ಇದು ರುಬ್ಬಬೇಕಾದ್ರೆ ಫುಲ್ಲು ನೀರು ಸಾಕಾಗಿರಲ್ಲ, ನೋಡ್ಕೊಳ್ಳಿ. ಬೇಕಾದಾಗ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಆ ಕನ್ಸಿಸ್ಟೆನ್ಸಿಗೆ ಇದು ರುಬ್ಕೊಳ್ಳಿ. ನೋಡಿ, ಚಟ್ನಿನೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು.
ಇದಾದಮೇಲೆ ಊಟ ನೋಡಿ ಹೇಗಿದೆ ಅಂತ. ಜೋಳದ ರೊಟ್ಟಿ, ಬೆಣ್ಣೆ, ಹಾಗೆ ಕಾಳಿನ ಚಟ್ನಿ, ಹಾಗೆ ಸ್ವಲ್ಪ ಸಾಂಬಾರಿತ್ತು, ಅದನ್ನು ಹಾಕಿದ್ದೀನಿ. ಪ್ಲೀಸ್ ನಿಮಗಿಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.